ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಎಲ್ಲರೂ.
ಹೋಗೋಣ, ಇಲ್ಲೇ ಇರ್ತೀಯಾ? ಬಾ ಹೋಗೋಣ.
Hi friends, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಇವತ್ತು ನಮ್ಮನೇಲಿ ಬ್ರೇಕ್ಫಾಸ್ಟ್ ಏನು ಅಂದರೆ ದಾಸವಾಳ ಸೊಪ್ಪಿನ ದೋಸೆ. ಮಂಗಳೂರು ಬಂದಮೇಲೆ ದಾಸವಾಳ ಸೊಪ್ಪಿನ ದೋಸೆ ಮಾಡ್ತಾ ಇದ್ದೀನಿ ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಎಲ್ಲಿ ಸಿಗ್ತಾ ಇದೆ ದಾಸವಾಳ ಸೊಪ್ಪು ಅಂತ. ನಾನು ನಿನ್ನೆ ಬರುವಾಗ ಅಲ್ಲಿ ಸಿಕ್ಕಿತ್ತು ನನಗೆ ಸೊಪ್ಪು, ರೋಡ್ ಸೈಡಲ್ಲಿ ಒಂದು ಗಿಡ ಇತ್ತು, ಅದರಲ್ಲಿ ನಾನು ಕಿತ್ಕೊಂಡು ಬಂದೆ. ಹಾಗೆ ಇವಾಗ ಟೀ ಕೂಡ ಇಡ್ತಾ ಇದ್ದೀನಿ. ನನಗೆ ತಿಂಡಿ ತಿಂದು ಒಂದು ಸೆಕೆಂಡಲ್ಲಿ ಟೀ ಕುಡಿಬೇಕು.
ಪ್ರಾಗ್ಯನಿಗೆ ಬ್ಲಡ್ ಗ್ರೂಪು ಚೆಕ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಹಾಸ್ಪಿಟಲಿಗೆ ಹೊರಟಿದ್ದೀವಿ. ಅವಳದ್ದೊಂದು ID ಕಾರ್ಡಿಗೆ ಬ್ಲಡ್ ಗ್ರೂಪ್ ಬೇಕು, ಹಾಗಾಗಿ ಅದೊಂದು ನನಗೆ ನೆನಪಾಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ಹಸ್ಬೆಂಡ್ ಹತ್ರ ಹೋಗಿ ಅಲ್ಲಿಂದ ಅವ್ರು ಕರ್ಕೊಂಡು ಹೋಗ್ತೀನಿ ಅಂದಿದ್ದಾರೆ. ಹಾಗೆ ಹೊರಟಿದ್ದೀವಿ. ಊಟ ಮಾಡಿಲ್ಲ, ನೋಡ್ಬೇಕು ಹೊರಗಡೆ ಎಲ್ಲಾದರೂ ಊಟ ಮಾಡುವ ಅಂತ. ಓಕೆ, ಮತ್ತೆ ನಾನು ಕಂಟಿನ್ಯೂ.
ಹಾಗೆ ನಾನು ಮತ್ತು ಪ್ರಾಗ್ಯ ರೆಡಿಯಾಗಿ ಬಂದು ಬಸ್ಸಲ್ಲಿ, ಮನೆ ಹತ್ರದಿಂದ ಬಸ್ಸಲ್ಲಿ ಬಂದ್ವಿ. ಬಂದು ಇವಾಗ ಜ್ಯೋತಿಯಲ್ಲಿ ಇಳ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಹಸ್ಬೆಂಡಿಗೆ ಇಲ್ಲಿ ನಿಯರ್ ಆಗುತ್ತೆ ಬರಲಿಕ್ಕೆ, ಸೊ ಹಾಗಾಗಿ ಬೈಕ್ ತೊಗೊಂಡು ಬರ್ತೀನಿ ಅಂತ ಹೇಳಿದರು. ಹಾಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಅವರು ಬಂದು ನಮ್ಮನ್ನು ಕರ್ಕೊಂಡು ಬಂದರು. ಹಾಗೆ ಬರುವಾಗ ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಅಲ್ಲಿಗೆ ಬಂದಿದ್ವಿ ನಾವು. ಹಾಗೆ ಅವರದ್ದು ಕೆಲಸ ಮುಗ್ದಾದ್ಮೇಲೆ ಇವಾಗ ಹಾಸ್ಪಿಟಲಿಗೆ ಹೊರಟಿದ್ದೀವಿ. ಹಾಗೆ ಹಾಸ್ಪಿಟಲ್ ಹತ್ರ ಒಂದು ಕ್ಯಾಂಟೀನ್ ಉಂಟು, ಅಲ್ಲಿ ಅವರು ಊಟ ಮಾಡಲಿಕ್ಕೆ ಬಂದರು. ನಾವು ಊಟ ಮಾಡಲಿಲ್ಲ, ನನ್ನ ಹಸ್ಬೆಂಡ್ ಹತ್ರ ಊಟ ಮಾಡಿ ಅಂತ ಹೇಳಿ ನಾವಿಲ್ಲಿ ಮಕ್ಕಳ ಹಾಸ್ಪಿಟ್ಲಿಗೆ ಬಂದ್ವಿ. ಹಾಗೆ ಬಂದುಬಿಟ್ಟು ಇಲ್ಲಿ ಚೀಟಿ ಮಾಡಿಸ್ಬೇಕಲ್ಲ ಬ್ಲಡ್ ಗ್ರೂಪ್ ಚೆಕ್ ಮಾಡಲಿಕ್ಕೆ, ಹಾಗಾಗಿ ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಅಷ್ಟೇನು ಜನ ಇರಲಿಲ್ಲ. ಹಾಗೆ ಇಲ್ಲಿ ಚೀಟಿ ಎಲ್ಲ ಮಾಡಿಸ್ಕೊಂಡು ಇಲ್ಲಿ ಡಾಕ್ಟರ್ ಸೈನ್ ಹಾಕಲಿಕ್ಕೆ ಬಂದ್ವಿ. ಹಾಗೆ ಸೈನ್ ಹಾಕೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಅಲ್ಲಿಂದ ನಾವು ಬ್ಲಡ್ ಟೆಸ್ಟಿಗೆ ಬಂದ್ವಿ. ನೋಡ್ತಾ ಇರ್ಬೋದು, ಪ್ರಾಗ್ಯ ಹೆದರ್ಕೊಂಡಿದ್ಲು ಫುಲ್ಲು, ಆದರೆ ನೋವಾಗಲಿಲ್ಲ ಅಂತೆ. ಒಂದೆರಡು ನಿಮಿಷದಲ್ಲೆಲ್ಲ ಕೊಡ್ತಾರೆ ರಿಪೋರ್ಟು. ರಿಪೋರ್ಟೆಲ್ಲ ತೊಗೊಂಡು ಎದುರುಗಡೆ ಬರುವಾಗ ಇಲ್ಲಿ ಒಂದು ಸಣ್ಣದು ಪಾರ್ಕ್ ಥರ ಇದೆ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ. ಪ್ರಾಗ್ಯ ನೋಡಿದವಳು ಬಿಡ್ತಾಳ, ಆಟ ಆಡ್ತಾ ಇದ್ದಾಳೆ. ಹಾಗೆ ನಾನು ಹೋಗುವ ಅಂತ ಹೇಳೋದು, ಅದಕ್ಕೆ ಬೇಡ ಸ್ವಲ್ಪ ಆಟ ಆಡಬೇಕಂತ. ಲಾಸ್ಟ್ ಟೈಮ್ ಬಂದಾಗಲೇ ಅವಳು ಹೇಳ್ತಾ ಇದ್ಲು, ನಾನು ಇಲ್ಲಿ ಆಟ ಆಡ್ಬೇಕು ಆಟ ಆಡ್ಬೇಕಂತ. ಆ ಸ್ಲೈಡಲ್ಲೆಲ್ಲ ಆಟ ಆಡುವಾಗ ಅವಳು ಹೆದರ್ಕೊತಾಳೆ, ಫಸ್ಟ್ ಆಟ ಆಡುವಾಗ ಹೆದರ್ಕೊತಾಳೆ, ಮತ್ತೆ ಮತ್ತೆ ಅವಳಿಗೆ ಅಭ್ಯಾಸ ಆದಾಗ ಚೆನ್ನಾಗಿ ಆಟ ಆಡ್ತಾಳೆ. ಅಲ್ಲಿ ನೋಡಿ ಪಕ್ಕದಲ್ಲಿ ಕೂತಿರೋ ಹುಡುಗ ಎಷ್ಟು ಫಾಸ್ಟ್ ಇದ್ದ ಅಂದರೆ ಚೆನ್ನಾಗಿ ಆಟ ಆಡ್ತಿದ್ದ, ನೋಡ್ಬಿಟ್ಟು ನಂಗೆ ಖುಷಿ ಆಗ್ತಾಯಿತ್ತು.
ಹಾಗೆ ನಾನು ಅವಳಿಗೆ ಮಾಜಾ ಕೊಡಿಸಿದ್ದೆ. ಹಾಗೆ ಕೈಯಲ್ಲಿ ಹಿಡ್ಕೊಂಡಿರುವಾಗ ನಾನು ಜೋರು ಬಾಯಾರಿಕೆ ಆಯ್ತಂತ ಹೇಳಿ ಒಂಚೂರು ಕುಡಿದೆ. ಅದಕ್ಕೆ ಅವಳಿಗೆ ಸಿಟ್ಟು ಬಂದು ನೋಡಿ ಬಾಟಲ್ ನಾನೆಲ್ಲ ಕುಡ್ದು ಬಿಡ್ತೀನಂತ ಹೇಳಿ ಬಾಟಲ್ ಹಿಡ್ಕೊಂಡೇ ಆಟ ಆಡ್ತಾ ಇದ್ದಾಳೆ. ಅದು ಆಟ ಆಡ್ಲಿಕ್ಕೆ ಕಷ್ಟ ಆಗ್ತಾ ಉಂಟು. ಅದಕ್ಕೆ ನಾನು ಕೊಡು ಅಂತ ಹೇಳಿದೆ. ಅದಕ್ಕೆ ಅಳ್ತಾ ಇದ್ಲು, ನೀನು ನನ್ನ ಜ್ಯೂಸ್ ಎಲ್ಲ ಕುಡಿದು ಖಾಲಿ ಮಾಡಿದೆ ಅಂತ ಹೇಳಿ ನನಗೆ ಬೈತಾಯಿದ್ರು. ಹಾಗೆ ನನ್ನ ಹಸ್ಬೆಂಡ್ ಅಲ್ಲಿ ಹೋಟೆಲ್ ಊಟ ಮಾಡ್ತಾಯಿದ್ದಾರೆ. ಹಾಗೆ ನಾವು ಇವಾಗ ಇವಳೊಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಇಲ್ಲಿಂದ ಹೋಗೋದು. ನೋಡಿ ಬಾಟಲ್ ಬೀಳಿಸ್ಕೊಬಿಟ್ಲಲ್ಲೇ. ಇವಾಗ ನಾನು ಜೋರು ಮಾಡಿದೆ, ಅದಕ್ಕೆ ತಂದು ಕೊಡ್ತಾ ಇದ್ದಾಳೆ. ಹಾಗೆ ನಾವು ತುಂಬ ಹಸಿವೆ ಆಗ್ತಾಯಿತ್ತು. ಇಲ್ಲೊಂದು ಹೋಟೆಲಿಗೆ ನೂಡಲ್ಸ್ ಮತ್ತು ಫ್ರೈಡ್ ರೈಸ್ ತೊಗೊಂಡಿವಿ ಬಂದು. ಹಾಗೆ ಅಲ್ಲಿಂದ ಮನೆಗೆ ಬರುವಾಗ ನನ್ನ ಹಸ್ಬೆಂಡ್ ಪರಿಚಯದವರೊಬ್ಬರದ್ದು ಹೋಟ್ಲಿತ್ತು, ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಟೀ ಮತ್ತು ಜ್ಯೂಸ್ ಎಲ್ಲ ಕುಡಿದ್ವಿ. ಹಾಗೆ ಅವರ ಹೆಂಡತಿ ಕೂಡ ನಮ್ಮನ್ನು ಮಾತಾಡ್ಸಿಕ್ಕೆ ಬಂದರು. ಆವಾಗ ಅವರಿಗೆ ಶಾಕ್ ಆಯ್ತು ನಮ್ಮನ್ನು ನೋಡಿ, ಯಾಕಂದರೆ ನಮ್ಮನ್ನು ವೀಡಿಯೋಸ್ ಎಲ್ಲ ಅವ್ರು ನೋಡ್ತಾ ಇದ್ರಂತೆ, ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಹಾಗೆ ಅವರಿಗೂ ತುಂಬ ಖುಷಿ ಆಯಿತು. Thank you tea ಮಾಡಿಕೊಟ್ಟಿದ್ದಕ್ಕೆ, ತುಂಬಾ ಚೆನ್ನಾಗಿತ್ತು. ಹಾಗೆ ಟೈಮು ಒಂದು 6 ಗಂಟೆಗೆ 10 ನಿಮಿಷ ಉಂಟು. ನಾನು 5:45 ಎದ್ದು ಬ್ರಷ್ ಎಲ್ಲ ಮಾಡಿ ಆಯಿತು. ಇವತ್ತಿಂದ ಪ್ರಾಗ್ಯ ಸ್ಕೂಲ್ ಸ್ಟಾರ್ಟ್.
ಹೇಗಾಗ್ತಿದೆ ಅಪ್ಪು ಫಸ್ಟ್ ಡೇ ಸ್ಕೂಲಿಗೆ ಹೋಗೋದು? ಬೆಳಗ್ಗೆ ಬೇಗ ಎದ್ದಿದ್ದು ಖುಷಿ ಆಗ್ತಿದೆಯಾ? ನಿದ್ದೆ ಬರ್ತಾ ಉಂಟಾ? ಇಲ್ಲ, ನಿದ್ದೆ ಎಲ್ಲ ಹೋಯ್ತಾ? ಖುಷಿಯಾಗಿದೆಯಾ ಸ್ಕೂಲಿಗೆ ಹೋಗೋಕ್ಕೆ? ಹಾಂ, ಹೌದಾ? ನಿದ್ದೆ ಕಣ್ಣಲ್ಲಿ ಇಲ್ಲ ಅಲ್ಲ? ಕಣ್ ತೋರಿಸು.
ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ಏನಂದರೆ ಮೆಂತ್ಯ ದೋಸೆ. ನಮ್ಮನೇಲೆಲ್ಲ ರೈಸ್ ಬಾತೆಲ್ಲ ಹೋಗಲ್ಲ ಯಾರಿಗೂ ಬೆಳಗ್ಗೆ, ಹಾಗಾಗಿ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಪ್ರಾಗ್ಯಂಗೆ ಕೊಡ್ತಾಯಿದ್ದೀನಿ ಇವಾಗ. ಹಾಗೆ ಪ್ರಾಗ್ಯ ಶೂ ಎಲ್ಲ ಹಾಕ್ಕೊಂಡು ಸ್ಕೂಲಿಗೆ ರೆಡಿ ಆದ್ಲು. ನೋಡಿ ಪಪ್ಪ ಈಗ ಹೋಗಿ ಬಿಟ್ಟು ಬರ್ತಾರೆ ಅವಳನ್ನು. ಅವ್ರು ಹೋಗಿ ಆದಮೇಲೆ ನಾನು ಸ್ನಾನ ಎಲ್ಲ ಮಾಡಿ ಆಗಿತ್ತು. ಇವಾಗ ಪಾತ್ರೆಗಳೆಲ್ಲ ತೊಳ್ಕೊಬೇಕು.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನಾನು. ಇವತ್ತು ಫ್ರೈಡೇ, ಪ್ರಾಗ್ಯಂದು ಫಸ್ಟ್ ಡೇ ಸ್ಕೂಲು. ಹಸ್ಬೆಂಡ್ ಬಿಟ್ಟು ಬರಕ್ಕೆ ಹೋಗಿದ್ದಾರೆ. 8 ಗಂಟೆಗೆ ಹೋಗಿದ್ಲು ಅವಳು. ಹಾಗೆ 8:30 ಸ್ಕೂಲ್ ಸ್ಟಾರ್ಟು, 11 o'clock ಎಲ್ಲ ಬಿಡ್ತಾರೆ ಇವತ್ತು ಬೇಗನೆ. ಹಾಗೆ ಯಾವ ಸ್ಕೂಲು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಅವಳನ್ನ ನಾವು ಅಲೋಶಿಯಸ್ಗೆ ಸೇರಿಸಿದ್ದೀವಿ. ಎಲ್ಲಿ ಏನು ಅಂತ ನಿಮಗೆ ಕಂಪ್ಲೀಟಾಗಿ ನಾನು ಡೀಟೇಲ್ ಹೇಳೋಕ್ಕಾಗಲ್ಲ, ಯಾಕಂದರೆ ಮಕ್ಕಳ ಸೇಫ್ಟಿ ದೃಷ್ಟಿಯಿಂದ ನಾನು ಕರೆಕ್ಟಾಗಿ ನಿಮ್ಗೆ ಅಡ್ರೆಸ್ ಹೇಳೋಕ್ಕಾಗಲ್ಲ. ಅಲೋಶಿಯಸ್ಗೆ ಹಾಕಿದ್ದೀವಿ ಅವಳನ್ನು ಫಸ್ಟ್ ಸ್ಟ್ಯಾಂಡರ್ಡಿಗೆ.
ನೋಡುವ, ಹೋಗ್ತಾ ಹೋಗ್ತಾ ನಿಮಗೂ ಗೊತ್ತಾಗ್ಬೋದು. ಆದರೂ ನಾನು ವಿಡಿಯೋದಲ್ಲಿ ಅಷ್ಟು ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ನಿಮ್ಗೆ ಹೇಳಕ್ ಹೋಗಲ್ಲ. ಯಾವ ಸ್ಕೂಲ್ ಹೆಸರು ಅಂತ ಹೇಳಿದ್ದೀನಿ, ಎಲ್ಲಿ ಏನು ಅಂತ ಹೇಳಕ್ ಹೋಗಲ್ಲ. ಅದು ಅಷ್ಟು ಸರಿನೂ ಅಲ್ಲ, ಹಾಗಾಗಿ ನಾನು ಹೇಳ್ತಾ ಇಲ್ಲ, ಏನು ಅಂದ್ಕೋಬೇಡಿ. ಹಾಗೆ ಇನ್ನು ಶುಕ್ರವಾರ ಆಗಿರೋದ್ರಿಂದ ಇವಾಗ ಪೂಜೆ ಎಲ್ಲ ಮಾಡಬೇಕು, ದೇವ್ರ ಪಾತ್ರೆ ತೊಳಿಬೇಕು. ತೊಳೆದ್ಬಿಟ್ಟು ನಾನು ಮತ್ತೆ ತಿಂಡಿ ಎಲ್ಲ ತಿನ್ನಬೇಕು. ಹಾಗೆ ನೋಡಬೇಕು. ಆದರೆ ನನ್ನ ಹಸ್ಬೆಂಡ್ ಬರುವಾಗ ಕರ್ಕೊಂಡು ಬರ್ತಾರಾ ಅಂತ, ಇಲ್ಲ ಅಂದರೆ ನಾನೇ ಹೋಗಿ ಕರ್ಕೊಂಡು ಬರಬೇಕು. ಸ್ಕೂಲ್ ಬಸ್ ಇದೆ ಒಂದು, ಇವತ್ತು ನಾಳೆ ಇಲ್ಲ ಅನ್ಸುತ್ತೆ. ಮತ್ತೆ ನೋಡಬೇಕು, ಅದೆಲ್ಲ ಮಾತಾಡಿ ಮತ್ತೆ ಪ್ರೈಸ್ ಎಲ್ಲ ಎಷ್ಟಾಗುತ್ತೆ ಇಲ್ಲಿಗೆ ಕರ್ಕೊಂಡು ಬರ್ಲಿಕ್ಕೆ ಅಂತ ಕೇಳಿ ಮತ್ತೆ ಸ್ಕೂಲ್ ಬಸ್ಸಿಗೆ ಹಾಕೋಣ ಅಂತಿದ್ದೀವಿ. ನೋಡಬೇಕು, ಕರೆಕ್ಟಾಗಿ ಡೀಟೇಲ್ ಎಲ್ಲ ತಿಳ್ಕೊಬೇಕು. ಓಕೆ, ನಾನು ಫಸ್ಟ್ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ 9 ಗಂಟೆ ಆಗಬೇಕಾದ್ರೆ ನನ್ನ ಪೂಜೆ ಕೂಡ ಆಯಿತು. ಬೆಳಗಿನ ಕೆಲಸ ಎಲ್ಲ ಬೇಗ ಬೇಗ ಆಯಿತು. ಒಂಥರ ಬೇಗ ಎದ್ಬಿಟ್ರೆ ಆ ದಿನವೂ ಚೆನ್ನಾಗಿರುತ್ತೆ ಅಂತ ನಂಗೆ ಗೊತ್ತಾಯಿತು. ಹಾಗೆ ಇವತ್ತಿನ ಸಾಂಬಾರು ಬಂದು ಬಸಳೆ ಸಾರು. ನನ್ನ ಹಸ್ಬೆಂಡ್ ಬಸಳೆ ಸಾರು ಇಷ್ಟಪಡೋದಿಲ್ಲ, ಹಾಗೆ ಅವರಿಗೆ ಹುರುಳಿ ಹಾಕಿ ಚಟ್ನಿ ಮಾಡಿದ್ದೀನಿ. ಹಾಗೆ ನಮಗೆ ಬಸಳೆ ಸಾರು, ಅವರು ಗಂಜಿ ಮತ್ತು ಚಟ್ನಿ ಊಟ ಮಾಡ್ತಾರಂತೆ, ಹಾಗಾಗಿ ನಮಗೆ ಬಸಳೆ ಸಾರು ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ಒಂದು ಕಡೆ ಅನ್ನ ಕೂಡ ಇಟ್ಟಿದ್ದೀನಿ.
ಓಕೆ, ತಿಂಡಿ ಎಲ್ಲ ಆದಮೇಲೆ ಇವಾಗ ಅಡುಗೆ ರೆಡಿ ಮಾಡ್ತಾ ಇದ್ದೀನಿ. ಬಸಳೆ ಸಾರು ಹಾಗೆ ಅನ್ನಕ್ಕೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದು 11:30 ಆಯಿತು. ಪ್ರಾಗ್ಯ 11 ಗಂಟೆ ಸ್ಕೂಲ್ ಬಿಡ್ತಾರೆ, ಇಷ್ಟೊತ್ತಾದರೂ ಬರಲಿಲ್ಲ ಹಸ್ಬೆಂಡ್ ಮತ್ತು ಪ್ರಾಗ್ಯ. ನೋಡಬೇಕು, ಅವಳಿಗೊಂದು ಚಪ್ಪಲಿ ಬೇಕಾಗಿತ್ತು ನಾರ್ಮಲ್ ಆಗಿ ಹಾಕುವಂಥದ್ದು, ಅದನ್ನು ತಗೋಬರಕ್ಕೆ ಹೋಗಿದ್ದಾರಾ ತಗೋತಿಲ್ಲ, ಇಷ್ಟೊತ್ತಾದರೂ ಬರಲಿಲ್ಲ. ವೇಟ್ ಮಾಡ್ತಾ ಇದ್ದೀನಿ ನಾನು ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿ. ಇವತ್ತು ನಾಳೆ ಸಹ ಹಾಫ್ ಡೇ ಇರುತ್ತೆ, ಹಾಫ್ ಡೇನೂ ಇಲ್ಲ, 11 ಗಂಟೆಗೆಲ್ಲ ಬಿಟ್ಬಿಡ್ತಾರೆ. ಇನ್ನು ಮಂಡೆಯಿಂದ ಫುಲ್ ಡೇ ಇರ್ಬೋದು. ನಂದು ಅಡುಗೆ ಎಲ್ಲ ಆಯಿತು. ಅವಳು ಬಂದ ಕೂಡಲೇ ಊಟಕ್ಕಾಗೋದು, ಹಸಿವೆ ಆಗಿರುತ್ತಲ್ಲ. ಬೆಳಿಗ್ಗೆ ಒಂದು ದೋಸೆ ತಿನ್ಕೊಂಡು ಹೋಗಿದ್ದಾಳೆ. ಅವಳು ಬರೋದನ್ನೇ ವೇಟ್ ಮಾಡ್ತಾ ಇದ್ದೀನಿ, ಎಷ್ಟೊತ್ತಿಗೆ ಬರ್ತಾರೆ ಬರ್ತಾರೆ ಅಂತ ಹೇಳಿ. ಅದೆಂತದ?
ಹಾಗೆ ಸಂಜೆ ಸ್ನ್ಯಾಕ್ಸಿಗೆ ಸಿಹಿಗೆಣಸು ಬೇಯಿಸಿದ್ದೀನಿ. ಸಿಹಿಗೆಣಸು ಮಕ್ಳಿಗೆ ಕೊಡೋದ್ರಿಂದ ತುಂಬಾ ಪ್ರೋಟೀನ್ ಸಿಗ್ತದೆ ಇದರಲ್ಲಿ.
ಹಾಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡೋಣ ಅಂತ ಕುತ್ಕೊಂಡೆ. ಇವಾಗ ಏನಿಲ್ಲ, ಸ್ವಲ್ಪ ಗಂಜಿ ಮಾಡಕ್ಕೆ ಇಟ್ಟಿದ್ದೀನಿ. ಹಸ್ಬೆಂಡ್ ಗಂಜಿ ಬೇಕಂತ ಹೇಳಿದ್ರು, ಹಾಗಾಗಿ ಪ್ರಾಗ್ಯಂಗು ಗಂಜಿ ಅಂದ್ರೆ ಇಷ್ಟ. ನನಗೆ ದೋಸೆ ಹಿಟ್ಟುಂಟು, ಸ್ವಲ್ಪ ದೋಸೆ ಮಾಡ್ಕೊಳ್ಳುವ ಅಂತ ಇದ್ದೀನಿ. ಹಾಗೆ ನಾಳೆ ಪ್ರಾಗ್ಯಂಗೆ ಬೆಳಿಗ್ಗೆ ಸ್ಕೂಲ್ ಉಂಟಲ್ಲ, ಹಾಗಾಗಿ ಬೇಗ ಬೇಗ ಮಲಗೋದು, ಬೇಗ ಬೇಗ ಎದ್ದೇಳ್ತೀವಲ್ಲ, ಹಾಗಾಗಿ ನಿದ್ದೆ ಸರಿಯಾಗುದಿಲ್ಲ. ಮಧ್ಯಾಹ್ನ ಸ್ವಲ್ಪ ಮಲಗಿದ್ವಿ, ಅವಳು ಬೇಗ ಬಂದಿದ್ಲಲ್ಲ ಇವತ್ತು, ಹಾಗಾಗಿ.
ಅದಕ್ಕೋಸ್ಕರ ಬೇಗ ಊಟ ಮಾಡಿ ಬೇಗ ಮಲಗಿಬಿಡೋದು. ಇನ್ಮೇಲೆ ಎಲ್ಲ ನಮ್ಮದು ಕೆಟ್ಟ ಅಭ್ಯಾಸ ಎಲ್ಲ ಚೇಂಜ್ ಮಾಡಿದ್ವಿ. ಯಾಕಂದ್ರೆ ಲೇಟ್ ಮಲಗೋದು, ಆಮೇಲೆ ಲೇಟ್ ಎದ್ದೇಳೋದೆಲ್ಲ ಮಾಡ್ತಿದ್ವಿ. ಇನ್ಮೇಲೆ ಸ್ವಲ್ಪ ಬೇಗ ಎದ್ದೇಳಬೇಕು, ಬೇಗ ಮಲಗಬೇಕು ಅಲ್ವಾ ಪ್ರಾಗಿ?
ನಾನಲ್ಲ.
ನಮ್ಮನೆಯಲ್ಲಿ ಭೂತ ಬಂದಿದೆ ನೋಡಿ.
ನಾನ್ ಪ್ರಾಗ್ಯ ಅಲ್ಲ.
ಪ್ರಾಗಿಯನ್ನ ಇದು? ಪ್ರಾಗ್ಯ ಸ್ಕೂಲ್ ಹೇಗಾಯ್ತು ಇವತ್ತು?
ಇಲ್ಲ, ನಾನ್ ಪ್ರಾಗ್ಯ ಅಲ್ಲ.
ಸ್ಕೂಲ್ ಹೇಗಾಯ್ತು? ಫಸ್ಟ್ ಡೇ ಸ್ಕೂಲ್ ಹೇಗಾಯ್ತು ನಿಂಗೆ ಇವತ್ತು?
ನಾನ್ ಭೂತ.
ಖುಷಿ ಆಯ್ತಾ? ಫುಲ್ ಖುಷಿಯಾ?
ನಾನ್ ಯಾರು? ನಾನ್ ಭೂತ ಅಲ್ಲ. ಯಾರು ಸ್ಕೂಲ್ ಹೇಳ್ತಿದ್ಯಾ?
ಭೂತನ ನೀನು? ಭೂತಕ್ಕ ಸ್ಕೂಲಿಗೆ ಹೋಗುದಿಲ್ವಾ?
ಸ್ಕೂಲಿಗೆ ಹೋಗ್ತೇನೆ.
ಯಾವ ಸ್ಕೂಲು ಭೂತದ್ದು? ಯಾವ ಸ್ಕೂಲು? ಯಾವ ಸ್ಕೂಲು ಭೂತದ್ದು?
ಅಲ್ಲ, ಪ್ರಾಗ್ಯನ್ ಸ್ಕೂಲ್ ತರನೇ ಯಾವ.
ಹೌದಾ? ಅಲೆಶ್ ಚೆನ್ನಾಗಿದ್ಯಾ? ಶಾರದೆ ಚೆನ್ನಾಗಿದ್ಯಾ?
ನನ್ನ ಹತ್ರ ಕೇಳಬೇಡಿ, ನಿಮ್ಮ ಮಗಳ ಹತ್ರ ಕೇಳಿ. ಯಾವ್ದಂತ ನಂಗೆ ಗೊತ್ತು. ನಂಗೆ ಇಷ್ಟ ಆಗಿದ್ದು ಅಲ್ಲ.
ಮತ್ತೆ ನಾನೊಂದು ಸೆಲ್ಫಿ ತಕ್ಕೊಳ್ಳೋದಾ? ಹಾ, ಸೆಲ್ಫಿ ಫೋಸ್ ಕೊಡಿ ಭೂತ. ಅದಲ್ಲೇನು ಎರಡು ಬರ್ತದ? ಎರಡು ಬರ್ತದ ನಿಮ್ಗೆ? ಎರಡು ಮಾಡ್ತೀರಾ?
ಆದ್ರೆ ಸೆಲ್ಫಿಯಲ್ಲಿ ಏನು ಸ್ಟೈಲ್ ಮಾಡ್ತಾ ಇರ್ತೇನೆ
ಓ ಹಾಗೆ. ಭೂತಕ್ಕೆ ಸ್ಟೈಲ್ ಮಾಡೋಕ್ ಬರ ಗೊತ್ತ ಮಾಡ ಅಲ್ಲ, ಭಾರಿ ಜೋರುಂಟು ಭೂತ. ಭೂತಕ್ಕೆ ಸಿಟ್ಟು ಬೇರೆ ಬರ್ತದೆ. ಒಬ್ಬೊಬ್ಬೊಬ್ಬೋ ಸಿಟ್ಟು ಬೇರೆ ಬರ್ತದೆ.
ನೋಡಿಲ್ಲ.
ಏನದು ಕೊಂಬು ಬೇರೆ ಬಂದಿದೆ ಭೂತಕ್ಕೆ. ಹಾ ಹಾ, ಉಸಿರು ಬಿಡ್ತಾ ಇದೆ ಭೂತ. ಹಾ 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 ಹೋ ಹೋ ಹೋ.
ನಾನೇನೋ ತಗೋಕಿತ್ತ.
ಹಾ ಹಾ ಹಾ. ಅಪ್ಪ, ನನ್ನೊಂದು ಅಪ್ಪಚ್ಚಿ ಮಾಡಾಕ್ತೇನೆ.
ಆಯ್ತಾ, ನಾನು ನಿಮ್ ವಿಡಿಯೋನ ನಾನೇನ್ ಮಾಡ್ತೀನಿ.
ಹಾ ಹೇಳಿ.
ಇವತ್ತು ನಾನು ಇವಳ ಕಥೆಯನ್ನು ಮುಗಿಸಿದ್ದೀನಿ. ಇವಳ ಕಣ್ಣನ್ನು ತೆಗ್ದಾಕಿದ್ದೀನಿ.
ಓಕೆ, ವಿಡಿಯೋ ಎಂಡ್ ಮಾಡೋಣ, ಊಟ ಮಾಡೋಕ್ ಹೋಗುವ.
ವಿಡಿಯೋ ಎಂಡ್ ಮಾಡೋಣ.
ಹಾ ಹೇಳಿ ಇವತ್ತು ನೀವೇ
ನಿಮ್ಗೆ ತಗೊಳ್ಳಿ, ನಾನು ಅಮ್ಮನ ಕಣ್ಣು ಕೊಡ್ತೀನಿ, ತಗೊಳ್ಳಿ ಕಣ್ಣ ತಗೊಳ್ಳಿ.
ವಿಡಿಯೋ ಎಂಡ್ ಮಾಡ ಹೇಳು.
ಈಗ ನಾವು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀರಿ. ಭೂತ ಮೇಕಪ್ ಮಾಡಕ್ಕಿದೆ ಇಲ್ಲಿ ನೋಡಿ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ take care, bye bye. Next ವಿಡಿಯೋಲ್ಲಿ ಸಿಗೋಣ. ಎಲ್ಲರೂ ಇವಳಿಗೆಲ್ಲ ಸಪೋರ್ಟ್ ಮಾಡಬೇಡಿ, ನಂಗೆ ಮಾತ್ರ ಸಪೋರ್ಟ್ ಮಾಡಿ ಆಯ್ತಾ. ನಾನು ಭೂತ ಅಲ್ಲ, ನಿಮಗೆ ಎಲ್ಲ ಆಕ್ಟಿಂಗ್ ನೋಡಿ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಿಮ್ಗೆ ಯಾರಂತ ತೋರಿಸ್ಲ ಒಂದ್ಸತಿ.
ನಾನೇ ನಾನೇ ಪ್ರಜ್ಞಾ. ಬಾಯ್ ಬಾಯ್.